ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಒಂದು ಅರವತ್ತು ರೇಂಜಲ್ಲಿ ಒಂದು omni ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಮತ್ತು ಗಾಡಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗ್ಬೇಡಿ ವೀಕ್ಷಕರೇ. ಇನ್ನೊಂದು ಸಲ ಹೇಳ್ತಿದ್ದೀನಿ, ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮಗೆ ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಈ ನಂಬರ್ಗೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಹೆಂಗೆ ಬೇಕಾ ಹಂಗೆ ಫೋಟೋ ಹೊಡೆದು ಆರ್ ಸಿ ಕಾರ್ಡ್ ಸೆಂಡ್ ಮಾಡಿದರೆ ನಾನು ಯೂಟ್ಯೂಬಲ್ಲಿ ಹಾಕೋದಿಲ್ಲ ವೀಕ್ಷಕರೇ. ಕ್ಲಿಯರಾಗಿ ಒಂದು ಐದಾರು ಫೋಟೋ ಹೊಡೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನಾನೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೋತಾರಂತ ಹೇಳ್ಬೋದು. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡಿ ಮತ್ತು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ ವೀಕ್ಷಕರೇ, ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಚ್ ಮಾಡಿದರೆ ಸಾಕು, ಸಬ್ಸ್ಕ್ರೈಬ್ ಆಗುತ್ತೆ. ಮತ್ತು ನೆಕ್ಸ್ಟ್ ನಾವು ಯಾವ್ದಾನ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನಲ್ಲೂ ಬರ್ತಿರುತ್ತೆ ಗಾಡಿ ಓನರ್ ನಂಬರ್ ಅಂತ ಇಲ್ಲಿ ಬರ್ತಾ ಇರುತ್ತೆ ನೋಡಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹೇಳಿ ಸರ್.
ಸರ್, ಅದೇ ಒಂದು omni ಕಳಿಸಿದ್ರಿ ವಾಟ್ಸಪ್ಪಲ್ಲಿ, ಸೇಲ್ಗಿದೆಯಾ ಅದು?
ಹಾಂ, ಹೌದು ರೀ.
ಎಷ್ಟು ಮಾಡಲು?
ಮಾಡಲ್ ಎರಡು ಸಾವಿರದ ಎಂಟು ಸರ್.
ಎರಡು ಸಾವಿರದ ಎಂಟು.
ಹಾಂ.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಸೆವೆನ್ ಓನರ್ ಆಗಿದ್ದಾರೆ.
ಏಳು.
ಹಾಂ.
ಈಗ ತೊಗೊಳೋರು ಎಂಟು.
ಹಾಂ, ಹೌದು ರೀ.
ಓಕೆ, ಎಷ್ಟು ಓಡಿದೆ ಗಾಡಿ?
ಒಂದು ಲಕ್ಷ ಅರವತ್ತು ಅರವತ್ತ್ಮೂರು ಸಾವಿರ ಓಡಿದೆ.
ಓಕೆ, ಪೆಟ್ರೋಲ್ ಒಂದೇನಾ ಎಲ್ ಪಿ ಜಿ ಏನಾದರೂ ಇದೆಯಾ?
ಎಲ್ ಪಿ ಜಿ ಅಪ್ರೂವಲ್ ಇದೆ ರೀ.
ಆರ್ ಸಿ ಕಾರ್ಡೆಲ್ಲ ಅಪ್ರೂವಲ್ ಇದೆಯಾ?
ಹಾಂ, ಹೌದು.
ಓಕೆ, ಈ ಗಾಡಿ ಎರಡು ರನ್ನಿಂಗಲ್ಲಿದೆ?
ಹಾಂ, ಎರಡೂ ರನ್ನಿಂಗಲ್ಲಿದೆ.
ಓಕೆ, ಗಾಡೀಲಿ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಸರ್, ಎಲ್ಲ ನ್ಯೂ ಟೈರ್, ಹೊಸವು.
ನಾಲ್ಕು ನ್ಯೂ ಟೈರಾ?
ಹಾಂ, ಹೌದು.
ಸ್ಟೆಪ್ನಿ ಇದೆಯಾ ಗಾಡಿಯಲ್ಲಿ?
ಹಾಂ, ಸ್ಟೆಪ್ನಿ ಇದೆ.
Okay, F C insurance sir?
F C insurance ಮಾಡಿ ನಾಲ್ಕು ತಿಂಗಳಾಯ್ತು ಸರ್, ಎಲ್ಲ ರನ್ನಿಂಗ್ ಐತೆ. ಎರಡು ಸಾವಿರದ ಇಪ್ಪತ್ತೆಂಟರ ಮಟ್ಟ ಇದೆ.
ಹ್ಞೂ ಹ್ಞೂ ಎಫ್ ಸಿ ಎರಡು ಸಾವಿರದ ಇಪ್ಪತ್ತೆಂಟು ಮಾಡಿದೆಯಾ?
ಹಾಂ, ಇನ್ಸೂರೆನ್ಸ್ ಕಟ್ಟಿ ನಾಲ್ಕು ತಿಂಗಳಾಯ್ತು ಅಷ್ಟೆ.
ಹಾಂ, ಇನ್ಸೂರೆನ್ಸ್ ಹಂಗಾರೆ ಇನ್ನೂ ಒಂದು ಎಂಟು ತಿಂಗಳು ಮಾತಾಡೋಂಗಿಲ್ಲ.
ಹಾಂ, ಇಲ್ಲ ಇಲ್ಲ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ ಸರ್. ಹಿಂದೆ ಫುಟ್ರೆಸ್ಟ್ ಒಂದಿದೆ, ಮುಂದೆ ಕಂಪ್ನಿ ಬಂಪರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಸಿಸ್ಟಮ್ ಇದೆ ಒಳಗೆ.
ಓಕೆ, ಕ್ಯಾರಿಯರ್ ಏನಾದರೂ ಹಾಕ್ಸಿರಾ?
ಹ್ಞೂ, ಇಲ್ಲ ಇಲ್ಲ, ಕ್ಯಾರಿ ಗೀರಿ ಏನೂ ಇಲ್ಲ ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಏಟ್ ಸೀಟ್ರ್ ಗಾಡಿ ಸರ್.
ಏಯ್ಟು?
ಹಾಂ.
ಓಕೆ, ಇಂಜಿನ್ ಯಾವ್ದು, ಎಮ್ ಪಿ ಫೈವಾ ಯಾವ್ದು ಬರುತ್ತೆ sir?
M P five sir.
Okay, condition ಹೆಂಗಿದೆ ಇಂಜಿನು?
ಕಂಡೀನ್ ಕಂಡೀಷನ್ ತುಂಬ ಚೆನ್ನಾಗಿದೆ ಸರ್.
ಏನು ಒಂದು ರೂಪಾಯಿ ಕೆಲಸ ಇಲ್ಲ?
ಒಂದು ರೂಪಾಯಿ ಕೆಲಸ ಇಲ್ಲ ಸರ್. ನಾಲ್ಕು ನಾಲ್ಕು ಹೊಸ ಟೈರು, ಹೊಸ ಬ್ಯಾಟ್ರಿ.
ಹ್ಞೂ ಹ್ಞೂ ಹ್ಞೂ
ಬ್ಯಾಟ್ರಿ ಹಾಕ್ಸಿ ಐದು ದಿನ ಆಯ್ತು.
ಓ, ಅಂದರೆ ಹೊಸ ಬ್ಯಾಟ್ರಿ ಹಾಕ್ಸಿರಾ?
ಹೌದು ರೀ.
ಓಕೆ ಓಕೆ, ಇದು ಬಾಡಿಲಿ ಏನಾದ್ರು ಡೆಂಟು, ಸ್ಕ್ರಾಚು, ಟಿಂಕರಿಂಗ್ ಏನೋ ಕೆಲಸ?
ಎಲ್ಲಿ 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 ಒಂದು ಸ್ವಲ್ಪ ಇಲ್ಲ ಸರ್. ಟಿಂಕ್ರಿಂಗ್ ಟಿಂಕ್ರಿಂಗ್ ಮಾತ್ರ ಎಲ್ಲಿ ಸ್ವಲ್ಪನೂ ಇಲ್ಲ.
ಹಾಂ, ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆ?
ಎಲ್ಲ ನೀಟಾಗಿದೆ sir.
Okay okay, seat covers ಎಲ್ಲ ನೀಟಾಗಿದಾವಾ?
ಹಾಂ, ಎಲ್ಲ ಕುಷನ್ ಹೊಸದೇ ಸರ್.
ಎಲ್ಲ ಹೊಸ ಹಾಕ್ಸಿದ್ರಾ?
ಹಾಂ.
ಓಕೆ, ಕಂಡೀಷನ್ ಓಕೆ ಇದೆ ಅಂತ ಹೇಳಿರಲ್ಲ?
ಹಾಂ, ಓಕೆ ಇದೆ ಸರ್.
ಓಕೆ, ಎಲ್ಲಿರೋದು ಗಾಡಿ
ಗಾಡಿ ಇಲ್ಲಿ ಸಿರ್ಸಿ ತಾಲೂಕು ಹೊಸಕೊಪ್ಪ ಅಂತೇಳಿ.
ಸಿರ್ಸಿ ತಾಲೂಕು?
ಹೊಸಕೊಪ್ಪ.
ಹೊಸಕುಪ್ಪ.
ಹಾಂ.
ಓಕೆ, ಎಷ್ಟು ದೂರ ಆಗುತ್ತೆ ಸರ್ ಸಿರ್ಸಿಯಿಂದ?
ಸಿರ್ಸಿಯಿಂದ ಇಪ್ಪತ್ತೊಂದು ಕಿಲೋಮೀಟ್ರ್ ಸರ್.
ಯಾವ ರೂಟಲ್ಲಿ?
Banavasi to Dasanakoppa.
Okay okay, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟು ಒಂದು ಅರವತ್ತು ಹೇಳ್ತೀವಿ.
ಒಂದು ಲಕ್ಷದ ಅರವತ್ತು ಸಾವಿರ?
ಹ್ಞೂ.
ಕಡಿಮೆ ಆಗುತ್ತಾ?
ಕಡಿಮೆ ಅಂದರೆ ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಕಮ್ಮಿ ಮಾಡ್ತೀನಿ ಸರ್.
ಐದು ಸಾವಿರ?
ಹ್ಞೂ.
ಹಾಂ, ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಹೌದು ಸರ್.